ನಾವೇನು ಅನಂತಕುಮಾರ್ ಅವ್ರ ಕಿವಿಮಾತು ಹೇಳೋಷ್ಟು ದೊಡ್ಡವನ ಅಲ್ಲ. ಅವರ ಒಂದು ಸ್ಟೈಲ್ ಬೇರೆ, ನಮ್ಮ ಒಂದು ಸ್ಟೈಲ್ ಬೇರೆ.
ಸರ್, ಈಗ ನಿನ್ನೆ ಸಿಎಂ ಅವರು ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಹಾಂ,
ಏಕವಚನದಲ್ಲಿ ಈ ರೀತಿ ಮಾತಾಡೋದು ಪಕ್ಷ ಅವ್ರಿಗೆ ಕಲಿಸ್ಕೊಟ್ಟಿರೋ ಸಂಸ್ಕೃತಿ ಅಂತ.
ಇಲ್ಲ ಇಲ್ಲ, ನಮ್ಮ ಪಕ್ಷದಲ್ಲಿ ಯಾವುದೇ ಅಂಥ ಸಂಸ್ಕೃತಿ ಇಲ್ಲ. ನಮ್ಮ ಪ್ರಧಾನಮಂತ್ರಿಗಳ ಸಹಿತ ಯಾರಿಗೂ ಅಷ್ಟು ಹಗುರವಾಗಿ ಮಾತಾಡೋದು. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಯಾರಿಗೂ ಹಗುರ ಮಾತಾಡೋದು. ನಮ್ಮ ದೇಶದ ಗೃಹ ಮಂತ್ರಿಗಳು ಸಹ ಯಾರಿಗೂ ಮಾತಾಡೋದು. ನಮ್ಮದು ಸಂಸ್ಕೃತಿ ಇದೆ. ನಾವು ಸಂಸ್ಕೃತಿ ಸಲುವಾಗಿ ಹೋರಾಟ ಮಾಡೋದೇ B J P. B J ಪಿಯಲ್ಲಿ ಸಂಸ್ಕೃತಿ ಇಲ್ಲ, ಕಾಂಗ್ರೆಸ್ನಲ್ಲಿ ಸಂಸ್ಕೃತಿ ಇಲ್ಲ. ಯಾರು Ayodhya Rama Mandira ಕ್ಕೆ ಹೋಗ್ಬೇಕಾದ್ರೆ ಹೈಕಮಾಂಡ್ ಹೇಳಿದ್ರೆ ಹೋಗ್ತೀವಿ ಅಂತ ನಾಚಿಕೆಡಿ ಹೇಳಿಕೆ ಅದು. ನಾವೇನು ಅನಂತಕುಮಾರ್ ಅವ್ರ ಕಿವಿಮಾತು ಹೇಳೋಷ್ಟು ದೊಡ್ಡವನ ಅಲ್ಲ. ಅವರ ಒಂದು ಸ್ಟೈಲ್ ಬೇರೆ, ನಮ್ಮ ಒಂದು ಸ್ಟೈಲ್ ಬೇರೆ.
ಸರ್, ಈಗ ನಿನ್ನೆ ಸಿಎಂ ಅವರು ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಹಾಂ,
ಏಕವಚನದಲ್ಲಿ ಈ ರೀತಿ ಮಾತಾಡೋದು ಪಕ್ಷ ಅವ್ರಿಗೆ ಕಲಿಸ್ಕೊಟ್ಟಿರೋ ಸಂಸ್ಕೃತಿ ಅಂತ.
ಇಲ್ಲ ಇಲ್ಲ, ನಮ್ಮ ಪಕ್ಷದಲ್ಲಿ ಯಾವುದೇ ಅಂಥ ಸಂಸ್ಕೃತಿ ಇಲ್ಲ. ನಮ್ಮ ಪ್ರಧಾನಮಂತ್ರಿಗಳ ಸಹಿತ ಯಾರಿಗೂ ಅಷ್ಟು ಹಗುರವಾಗಿ ಮಾತಾಡೋದು. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಯಾರಿಗೂ ಹಗುರ ಮಾತಾಡೋದು. ನಮ್ಮ ದೇಶದ ಗೃಹ ಮಂತ್ರಿಗಳು ಸಹ ಯಾರಿಗೂ ಮಾತಾಡೋದು. ನಮ್ಮದು ಸಂಸ್ಕೃತಿ ಇದೆ. ನಾವು ಸಂಸ್ಕೃತಿ ಸಲುವಾಗಿ ಹೋರಾಟ ಮಾಡೋದೇ B J P. B J ಪಿಯಲ್ಲಿ ಸಂಸ್ಕೃತಿ ಇಲ್ಲ, ಕಾಂಗ್ರೆಸ್ನಲ್ಲಿ ಸಂಸ್ಕೃತಿ ಇಲ್ಲ. ಯಾರು Ayodhya Rama Mandira ಕ್ಕೆ ಹೋಗ್ಬೇಕಾದ್ರೆ ಹೈಕಮಾಂಡ್ ಹೇಳಿದ್ರೆ ಹೋಗ್ತೀವಿ ಅಂತ ನಾಚಿಕೆಡಿ ಹೇಳಿಕೆ ಅದು.